ಬಾಳೆ ಕೃಷಿಯಲ್ಲಿ ಎರಡು ತರವಾದ ಪ್ಲಾಂಟಿಂಗ್ಸ್ ಯೂಸ್ ಮಾಡ್ತಾರೆ.
ಈಗ ಇಲ್ಲೆಲ್ಲ ಬಾಳೆಗೊನೆ ಹಾಕಿದಿರ, ಅಲ್ಲಿ ಬಾಳೆ ಕಂದು ಇಟ್ಟಿದ್ದೀರಾ, ಏನದು?
ಹಾ ಸರ್, ಎಸ್ ಸರ್. ಫಸ್ಟ್ ಈಗ ಬಾಳೆ ಕಂದು ಕಂದು ಏನಕ್ಕೆ ಇಕ್ಕಿದೀನಿ ಅಂತ ಹೇಳ್ತೀನಿ ಸರ್.
ಕಂದು
ಹಾ ಆ ಇಲ್ಲ ಇಲ್ಲ, ಈ ಕಂದು ಬಂದ್ಬಿಟ್ಟು ಈಗ ಕಂದು ಬಾಳೆ ಕೃಷಿಯಲ್ಲಿ ಎರಡು ತರವಾದ ಪ್ಲಾಂಟಿಂಗ್ಸ್ ಯೂಸ್ ಮಾಡ್ತಾರೆ. ಸೊ ಅಂದ್ರೆ ಗಿಡದ ಕಂದನ್ನ ಯೂಸ್ ಮಾಡ್ತಾರೆ.
ಕಂದನ್ನ ಇದ್ ಮಾಡಿ
ಅಂದ್ರೆ ಈ ಒಂದು ಟಿಶ್ಯೂ ಕಲ್ಚರ್, ಇನ್ನೊಂದು ಒಂದು ಅಂಗಾಂಶ ಕೃಷಿ, ಇನ್ನೊಂದು ಕಂದು ಕೃಷಿ.
ಕೃಷಿ ಮತ್ತೊಂದು
ಸೊ ಈಗ ಕಂದಲ್ಲಿ ಏನಾಗುತ್ತೆ ಅಂದ್ರೆ ಈ ಬೆಳೆದಿರ್ತಾರೆ ರೈತರು, ಬೆಳೆದಿರೋ ಇದ್ರಲ್ಲಿ ಚೆನ್ನಾಗಿರೋ ಕಂದುಗಳನ್ನ ಸೆಲೆಕ್ಟ್ ಮಾಡ್ಕೊಂತಾರೆ. ಸೊ ಈಗ ಏನಾಗುತ್ತೆ ಕಂದು ಸೆಲೆಕ್ಟ್ ಮಾಡುವಾಗ ಅಂದ್ರೆ ಕಂದಲ್ಲಿರುವಂತಹ ರೋಗ ಆಗಿರ್ಬೋದು ಅಥವಾ ಮಣ್ಣಲ್ಲಿರೋ ರೋಗ ಆಗಿರ್ಬೋದು, ಆ ಗಿಡಕ್ಕೆ ಹೋಗದೆ ಇರ್ಲಿ ಅನ್ನೋ ಕಾರಣಕ್ಕೆ ಕಂದುಗಳ ಉಪಚಾರ ಮಾಡಿ ಹಾಕ್ತಿವಿ. ಈಗ ಬೀಜವನ್ನ ಯಾವಾಗ ಮಣ್ಣಿಗೆ ಹಾಕುವಾಗ ಬೀಜೋಪಚಾರ ಮಾಡ್ತೀವೋ ಅದೇ ರೀತಿ ಇದನ್ನ ಮಣ್ಣಿಗೆ ಹಾಕೋದ್ ಅಂದ್ರೆ ನೆಡೋದಕ್ಕಿಂತ ಮುಂಚೆ ಇದನ್ನ ಕಂದು ಉಪಚಾರ ಮಾಡ್ತೀವಿ. ಸೊ ಈ ಕಂದು ಉಪಚಾರ ಮಾಡಕ್ಕೆ ಏನ್ ಯೂಸ್ ಮಾಡ್ತೀವಿ ಅಂತ ಅಂದ್ರೆ, ಈಗ ಇದು ಇದು ಮಣ್ಣಿನ ಸ್ಲರಿ, ಮಣ್ಣಿನ ಕೆಸರನ್ನ ತಗೊಂಡು ಈ ಗೆಡ್ಡೆಯನ್ನ ಮಣ್ಣಿನ ಕೆಸರಲ್ಲಿ ಈ ತರ ಅಜ್ಜಿ, ಸೊ ಫುಲ್ಲು ಇದು ಮಣ್ಣಿನ ಕೆಸರನ್ನ ಏನಕ್ಕೆ ಇದ್ ಮಾಡ್ತೀವಿ ಅಂತ ಅಂದ್ರೆ, ನೆಕ್ಸ್ಟ್ ನಾವು ಇದಕ್ಕೆ ಫೆರಡಾನ್ ಅನ್ನುವಂತಹ ಒಂದು ಆ ಇನ್ಸೆಕ್ಟಿಸೈಡ್ ಅಂದ್ರೆ ಕೀಟನಾಶಕನ್ನ ಯೂಸ್ ಮಾಡ್ತೀವಿ. ಇದು ಯೂಸ್ ಮಾಡೋ ಕಾರಣ ಏನು ಅಂದ್ರೆ ಮಣ್ಣಲ್ಲಿರುವಂತಹ, ಸೊ ಇದು ಫೆರಡಾನ್. ಸೊ ಇದು ನೋಡ್ಲಿಕ್ಕೆ ಬ್ಲೂ ಕಲರ್ ಗ್ರಾನ್ಯುವಲ್ಸ್ ಅಂದ್ರೆ ಅರಳು ತರ ಇರುತ್ತೆ, ಇದು ಉಪ್ಪಿನ ಅರಳು ತರ.
ಹ್ಮ್ ಬ್ಲೂ ಕಲರ್ ಇದೆ.
ಸೊ ಇದನ್ನ ಏನ್ ಯೂಸ್ ಮಾಡ್ತೀವಿ, ಏನಕ್ಕೆ ಯೂಸ್ ಮಾಡ್ತೀವಿ ಅಂದ್ರೆ ಮಣ್ಣಿನಲ್ಲಿರುವಂತಹ ರೋಗ ಆಗಿರ್ಬೋದು, ಅಂದ್ರೆ ಆ, ಕೀಟಗಳಾಗಿರ್ಬೋದು ಅಥವಾ ಬೇರೆ ಯಾವುದೇ ಆ ರೋಗಗಳನ್ನ ತಡೆಗಟ್ಟಲಿಕ್ಕೆ ಇದನ್ನ ಯೂಸ್ ಮಾಡ್ತೀವಿ.
ಓಕೆ,
ಮತ್ತೆ ಇದನ್ನ ಹೆಂಗೆ ಯೂಸ್ ಮಾಡೋದು ಅಂತಂದ್ರೆ, ಈಗ ಮಣ್ಣಲ್ಲಿ ಅಜ್ಜಿರುವಂತಹ ಸ್ಲರಿನ ಈಗ ಇದನ್ನ ತಗೊಂಡು ಈ ತರ ಉದುರಿಸ್ಬೇಕು ಸರ್.
ಅಂದ್ರೆ ಈಗ ಇಲ್ಲಿ ಹಾಕಿದ್ರಲ್ಲ ಈ ತರ,
ಆ ಈಗ ಇಲ್ಲಿ ಇಲ್ಲಿ ಹಾಕಿರೋದು ಅದೇ ರೀತಿ ಇದನ್ನ ಇಲ್ಲಿ ಮಾಡಿರೋದು. ಸೊ ಈ ಈ ತರ ಉದುರಿಸಿ ಅಂದ್ರೆ ಒಂದು ಕಂದಿಗೆ ನಲವತ್ತು ಗ್ರಾಮ್ ಅಷ್ಟು ಉದುರಿಸ್ಬೇಕು.
ಅಂದ್ರೆ ಈಗ ಕಂದನ್ನ ಟ್ರೀಟ್ ಮಾಡ್ಬೇಕು ಅಂತಂದ್ರೆ.
ಹಾ, ಕಂದು ಉಪಚಾರ ಇದು.
Okay
so next ಈಗ ಬಾ ಬಾಳೆ ಗೊನೆಯನ್ನ ಹೆಂಗೆ, ಈಗ ಇದು ಬಾಳೆಗೊನೆ.
ಓಕೆ
ಸೊ ಈ ಬಾಳೆಗೊನೆಯಲ್ಲಿ ಏನಾಗುತ್ತೆ ಅಂದ್ರೆ ಇದು ಗಂಡು ಹೂವು.
ಓಕೆ
ಸೊ ಇಲ್ಲಿಂದ ಗೊನೆ ಕಚ್ಚಿದೆ, ಇಲ್ಲಿಂದ ಕಚ್ಚಿಲ್ಲ.
okay
ಸೊ ಇದು ಇಲ್ಲಿ ಗೊನೆ ಕಚ್ಲಿಕ್ಕೆ ಆಗಿಲ್ಲ, ಎಂಡ್ ಆಗಿದೆ.
end ಆಗಿದೆ, ಎಂಡ್
ಸೊ ಈಗ ರೈತರು ರೈತರಾಗಿರ್ಬೋದು ಕೆಲವ್ರು ಏನ್ ಮಾಡ್ತಾರೆ ಅಂತಂದ್ರೆ ಇದ್ರ ಬಗ್ಗೆ ಅವೇರ್ನೆಸ್ ಇರಲ್ಲ, ಅಂದ್ರೆ ಮಾಹಿತಿ ಇರಲ್ಲ, ಇದನ್ನ ಹಿಂಗೆ ಬಿಟ್ಬಿಡ್ತಾರೆ ಬಿಡ್ಬೇಕು ಅಂತ.
ಎಲ್ಲ ಒಂದಷ್ಟು ಜನ ಕಟ್ ಮಾಡ್ತಾರೆ ಇಲ್ಲಿ.
ಹೌದೌದು, ಕಟ್ ಮಾಡ್ತಾರೆ, ಆಯ್ತಾ, ಇದು ಕಟ್ ಮಾಡಿ ಬಿಡ್ತಾರೆ, ಇದು ಒಳ್ಳೇದು.
ಹಾ,
ಸೊ ಆಗ ಪೋಷಕಾಂಶ ಇಲ್ಲಿಗೆ ಮಾತ್ರ ಬರುತ್ತೆ. ಸೊ ಈಗ ಇದು
ಹಾಗೆ ಬಿಟ್ರೆ
ಹಾಗೆ ಬಿಟ್ರು ಏನೂ ಆಗಲ್ಲ. ಸೊ ಇದನ್ನ ಹೆಂಗೆ ಇನ್ನ ಇದು ತೂಕನ ಹೆಚ್ಚಿಸಲಿ ಇದು ಹೆಂಗೆ ಅಂತ ಅಂದ್ಬಿಟ್ಟು ನಾನೀಗ ತೋರಿಸ್ಕೊಂಡ್ ಕೊಡ್ತಾ ಇದ್ದೀನಿ. ಸೊ ಫಸ್ಟ್ ನಾವ್ ಏನ್ ಮಾಡಿದೀವಿ ಅಂದ್ರೆ ಇದು ಬಾಳೆಗೊನೆಗೆ ನೇರ ಪೋಷಣೆ ಹೇಗೆ ಒದಗಿಸೋದು ಅಂತ ಅನ್ಬಿಟ್ಟು ಮಾಡಿದೀವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವೆಲ್ಲ. ಸೊ ಇದನ್ನ ನಾವು ಒಂದು ಕವರ್ ನಿಂದ ಕಟ್ಟಿದ್ದೇವೆ.
ಓಕೆ
ಇದೇನಕ್ಕೆ ಕಟ್ಟಿದೀವಿ ಅಂತ ಅಂದ್ರೆ
ಅದು ಲಿಕ್ವಿಡ್?
ಲಿಕ್ವಿಡ್, ಇದು ಲಿಕ್ವಿಡ್ ಅಲ್ಲ, ಇದು ಇದು ಬಂದ್ಬಿಟ್ಟು ಸಗಣಿ, ಸ- ಸಗಣಿಯನ್ನ ಕಟ್ಟಿದೀವಿ. ಯಾಕಂದ್ರೆ ಇದು ಬಾಳೆಗೆ ಎಂಟು ತಿಂಗಳ ಮುಂಚೆ ಎಂಟು ತಿಂಗಳ ಮುಂಚೆ ಹಾಕಿದ್ದ ಗೊಬ್ಬರಗಳ ಗೊಬ್ಬರನ ಮಾತ್ರ ಇದು ಅಂಶ ತಗೊಳ್ಳೋದು. ಎಂಟು ತಿಂಗಳು ಹಾಕಾದ್ಮೇಲೆ ಏನೇ ಹಾಕಿದ್ರು ತಗೊಳಲ್ಲ.
ಓಕೆ.
ಸೊ ಅದಕ್ಕೆ ನಾವ್ ಏನ್ ಮಾಡಿದೀವಿ ಅಂತಂದ್ರೆ, ಈಗ ಬ ಇದಕ್ಕೆ ನೇರ ಪೋಷಕಾಂಶಗಳ ಒದಗಿಸೋ ಮೂಲಕ ಇದ್ರದ್ದು ತೂಕ, ಗೊನೆ ತೂಕನ ಮೂರರಿಂದ ನಾಲ್ಕು ಕೆಜಿ ಅಷ್ಟು ಇನ್ನ ಇನ್ನೂ ಜಾಸ್ತಿ ಆ, ಹೆಚ್ಚಿಸುತ್ತೆ.
ಓಕೆ.
ಆಮೇಲೆ ಕಾಯಿಯ ಸುತ್ತ ಸುತ್ತಳತೆ ವಿಡ್ತ್ ಅಂದ್ರೆ ಜಾಸ್ತಿ ಆಗುತ್ತೆ.
ಹಾಂ.
ಆಮೇಲೆ ಕಾಯಿ ಶೈನಿಂಗ್ ಬರುತ್ತೆ, ಕ್ವಾಲಿಟಿ ಜಾಸ್ತಿ, ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ. ಸೊ ಇದನ್ನ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತಂದ್ರೆ, ಒಂದು ಕಾಲ್ ಕೆಜಿ ಹಸುವಿನ ಸಗಣಿನ ನೀರಲ್ಲಿ ಕಲಸಿ ಸ್ಲರಿ ತರ ಮಾಡಿ ಅದಕ್ಕೆ ಏಳು ಗ್ರಾಮ್ ಅಷ್ಟು ಯೂರಿಯಾ, ಏಳು ಗ್ರಾಮ್ ಅಷ್ಟು ಎಸ್ ಒ ಪಿ ಅಂದ್ರೆ ಪೊಟ್ಯಾಷಿಯಂ ಸಲ್ಫೇಟ್ ನ ಹಾಕಿ ಇದನ್ನ ಕಟ್ಟಿರ್ತೀವಿ. ಈ ಕವರ್ ನಲ್ಲಿ ಹಾಕಿ ಈ ಯಾವಾಗ ಈ ಗಂಡು ಗೋ- ಗಂಡು ಹೂವನ ತೆಗ್ದಾಕಿರ್ತೀವಲ್ಲ, ಆ ಗಂಡು ಹೂವನ ತೆಗ್ದಾಕಾಗ ಇದನ್ನ ಕಟ್ಟಬೇಕು.
ಓಕೆ. ಸೊ ಇದರಿಂದ ಈಲ್ಡ್, ಕ್ರಾಪ್ ಈಲ್ಡ್ ಜಾಸ್ತಿ ಆಗುತ್ತೆ.
ಸೊ ಇದು ಹಾ, ಕ್ರಾಪ್ ಈಲ್ಡ್ ಜಾಸ್ತಿ ಆಗುತ್ತೆ, ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ.
ಫೈನ್. ಎಲ್ಲ ಇಷ್ಟೆಲ್ಲ ಇನ್ಫಾರ್ಮೇಶನ್ ತಿಳಿಸ್ಕೊಟ್ರಿ. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಇಷ್ಟು ಸತ್ವ ಹೇಳ್ಕೊಂಡು ದಪ್ಪ ಆಗುತ್ತಾ?
ಹಾ.
ಫೋನ್ ನಂಬರ್ ಹೇಳ್ತೀರಾ?
ಸೊ ನನ್ನ phone number nine six double one eight two one three two zero.
Thank you.
Thank you.
ನಮ್ಮದು KANNADA MADHYAMA KRUSHI ಅಂತಿದೆ, ಅದರಲ್ಲಿ ಹಾಕ್ತೀನಿ ಇದು.
ಹಾ.